ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಆಸನದ ಮೇಲೆ ಆಸನ ಅನ್ನುವಂಥ ಪಾಠದ ಪರಿಚಯವನ್ನು ಮಾಡ್ಕೊಳ್ಳೋಣ. ನೋಡಿ ಮಕ್ಕಳ, ಈ ಪಾಠದ ಪರಿಚಯವನ್ನು ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನಾನು ನಿಮಗೆ ಕೆಲವೊಂದು ಫೋಟೋಸ್ಗಳನ್ನ ತೋರಿಸ್ತೇನೆ, ಅದರ ಕಡೆ ಗಮನವನ್ನು ಕೊಡಿ. ಗಮನಿಸ್ತಾ ಇದ್ದೀರಾ ಅಲ್ವಾ ಮಕ್ಕಳ? ಇದು ಯೋಗಾಸನದ ವಿವಿಧ ಭಂಗಿಗಳು. ಇವರು ಲೇಖಕರು. ಮಕ್ಕಳ, ಈ ಫೋಟೋಗಳನ್ನೆಲ್ಲ ನೀವು ಗಮನಿಸಿದ್ರಿ ಅಲ್ವಾ? ಇದರಿಂದ ನಿಮ್ಗೆ ಏನು ಗೊತ್ತಾಯಿತು? ಹೌದು, ಇದು ಯೋಗಾಸನಕ್ಕೆ ಸಂಬಂಧಪಟ್ಟಂಥ ಆಸನದ ಮೇಲೆ ಆಸನ. ಯೋಗಾಸನವನ್ನು ಮಾಡೋದ್ರಿಂದ ಏನೆಲ್ಲ ಉಪಯೋಗಗಳಾಗತ್ತೆ, ಒಂದು ವೇಳೆ ನಾವು ಯೋಗಾಸನವನ್ನು ಕಲಿದೇ ನಾವು ಅಭ್ಯಾಸವನ್ನು ಮಾಡೋಕ್ಕೋದ್ರೆ ಏನು ತೊಂದರೆಗೆ ಒಳಗಾಗ್ತೀವಿ ಅನ್ನೋದನ್ನು ಇಲ್ಲಿ ಲೇಖಕರು ತಿಳಿಸ್ಕೊಟ್ಟಿದ್ದಾರೆ. ನೋಡಿ ಮಕ್ಕಳ, ನಗುವು ಸಹಜ ಧರ್ಮ, ನಗಿಸುವುದು ಪರಧರ್ಮ ಅಂತ ನಮ್ಮ DVG ಅವರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಬರವಣಿಗೆಯಲ್ಲೂ ಕೂಡ ಹಾಸ್ಯವನ್ನು ಸೃಷ್ಟಿಸಬಹುದು ಅನ್ನೋದನ್ನು ಹೇಳ್ಕೊಟ್ಟಿದ್ದಾರೆ. ಹಾಗೆ ಕನ್ನಡದಲ್ಲಿ ಹಾಸ್ಯ ಸಾಹಿತ್ಯವೇ ಒಂದು ಪ್ರಕಾರವಾಗಿ ಬೆಳೆದು ಬಂದಿದೆ. ಇಲ್ಲಿ ಜೀವನದ ನೈಜ ಸಂಗತಿಗಳಿಗೆ ಹಾಸ್ಯದ ಒಂದು ಲೇಪನವನ್ನು ಹಚ್ಚಿ ಓದುಗರಲ್ಲಿ ನಗೆ ತರಿಸುವಲ್ಲಿ ರಾಶಿಯವರು ಸಿದ್ಧಹಸ್ತರು. ಯೋಗಾಸನ ಮಾಡುವ ಅಭ್ಯಾಸವನ್ನು ಕೆಲವು ರೂಢಿ ಮಾಡಿಕೊಂಡಿರ್ತಾರೆ. ಯೋಗಾಸನವನ್ನು ಕ್ರಮಬದ್ಧವಾಗಿ ಕಲಿಯದಿದ್ದರೆ ಯಾವ ರೀತಿಯಾಗಿ ತೊಂದರೆಗೆ ನಾವು ಒಳಗಾಗಬೇಕಾಗತ್ತೆ ಎಂಬುದನ್ನು ರಾಶಿಯವರು ಪ್ರಸ್ತುತ ಪಾಠದಲ್ಲಿ ರಸವತ್ತಾಗಿ ಮಂಡಿಸಿದ್ದಾರೆ. ಬನ್ನಿ ಮಕ್ಕಳ, ಡಾಕ್ಟರ್ ಎಂ ಶಿವರಾಮ್ ಅನ್ನುವಂತಹ ಹೆಸರಿನ ಲೇಖಕರಾದ ರಾಶಿ ಅನ್ನುವಂತಹ ಕಾವ್ಯನಾಮವನ್ನು ಪಡ್ಕೊಂಡಿರುವಂತಹ ಆಸನದ ಮೇಲೆ ಆಸನ ಅನ್ನುವಂತಹ ಗದ್ಯ ಭಾಗವನ್ನು ರಚಿಸಿರುವಂತಹ ಲೇಖಕರ ಪರಿಚಯವನ್ನು ಮಾಡಿಕೊಳ್ಳೋಣ. ನೋಡಿ ಮಕ್ಕಳ, ರಾಶಿ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ಡಾಕ್ಟರ್ ಎಂ ಶಿವರಾಮ್ ಅವರು 1905ರಲ್ಲಿ ಬೆಂಗಳೂರಿನಲ್ಲಿ ಜನಿಸಿದರು. ಸುವಿಖ್ಯಾತ ವೈದ್ಯರಾಗಿದ್ದಂತಹ ಇವರು ಬೆಂಗಳೂರು ಮೆಡಿಕಲ್ ಕಾಲೇಜಿನ ಸಂಸ್ಥಾಪಕರು. ಕೊರವಂಜಿ ಎಂಬ ವಿನೋದ ಸಾಹಿತ್ಯ ಮಾಸಪತ್ರಿಕೆಯನ್ನು ಆರಂಭಿಸಿ 25 ವರ್ಷ ನಡೆಸಿದರು. ನಗು ಸಮಾಜ, ನಗು ದರ್ಬಾರಿಗಳು, ನಗು ಸಂಸಾರಿಗಳು, ಒಂದಾನೊಂದು ಕಾಲದಲ್ಲಿ, ಕೊರವಂಜಿಯ ಪಡುವಣ ಯಾತ್ರೆ, ಮನೋನಂದನ ಇವು ರಾಶಿಯವರ ಪ್ರಮುಖ ಕೃತಿಗಳು. ಮನಮಂಥನ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಜೊತೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೂ ಭಾಜನರಾಗಿದ್ದಾರೆ. ಬೆಸ್ಟ್ ಆಫ್ ರಾಶಿ ಎಂಬ ಸಂಕಲನದಿಂದ ಆಸನದ ಮೇಲೆ ಆಸನ ಗದ್ಯವನ್ನು ಆಯ್ಕೆ ಮಾಡಿ ಕೊಡಲಾಗಿದೆ. ವಿದ್ಯಾರ್ಥಿಗಳೇ, ಈ ಪಾಠದ ವಿವರಣೆಯನ್ನು ನಾವು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ.